ನೀವು ನಂಬಲ್ಲ, ಒಬ್ಬ ಮನುಷ್ಯ ಏನಾದ್ರೂ ನಡೆಯೋದಕ್ಕೂ ಮುಂಚೆನೆ ನಾನು ಹಿಂಗಾಗ್ತೀನಿ ಅಂತ ಹೇಳೋಕ್ಕಾಗುತ್ತಾ? ಬಟ್ ಯಶ್ ಅವರು 2015ರಲ್ಲಿ ಸೈಮಾ ಅವಾರ್ಡ್ ಇಸ್ಕೊಬೇಕಾದ್ರೆ ಸ್ಟೇಜ್ ಮೇಲೆ ಒಂದು ಮಾತು ಹೇಳ್ತಾರೆ, "Guys, watch out, Kannada industry ಬೇರೆ ಲೆವೆಲ್ಗೆ ಹೋಗುತ್ತೆ" ಅಂತ.
This is just a beginning. Watch out, guys. Kannada cinema ಬೇರೆ ಲೆವೆಲ್ಗೆ ಹೋಗುತ್ತೆ.
After 3 years KGF Chapter 1 ಬರುತ್ತೆ, ಇಡೀ ಇಂಡಿಯಾನೇ ನಂದು ಅಂತ ರಾಕಿ ಬಾಯ್ ಹೇಳ್ತಾನೆ. ಇಂಡಿಯಾದಲ್ಲಿ ಇರೋರೆಲ್ಲ ರಾಕಿ ಭಾಯ್ ಅಂತ ಹೇಳ್ತಾರೆ. ಇದನ್ನೆಲ್ಲ ನೋಡ್ತಾ ಇದ್ರೆ ನನ್ಗೆ ಆಶ್ಚರ್ಯ ಆಗೋದು ಅಂದ್ರೆ, ಒಬ್ಬ ಮನುಷ್ಯನ್ಗೆ ತನ್ನ ಮೇಲೆ, ತಾನ್ ಮಾಡೋ ಕೆಲ್ಸದ ಮೇಲೆ ಕಾನ್ಫಿಡೆನ್ಸ್ ಹೆಂಗಿರ್ಬೇಕು ಅಂದ್ರೆ ಹಿಂಗಿರ್ಬೇಕು ಅಂತ ಅನ್ಸುತ್ತೆ. ಒಂದು ಸಣ್ಣ ಹಳ್ಳಿನಲ್ಲಿ ಎಲ್ಲೋ ಒಂದ್ ಮೂಲೆನಲ್ಲಿ ಕುತ್ಕೊಂಡು ನಾನು ಗಾಂಧಿನಗರಕ್ಕೆ ಹೋಗ್ತೀನಿ, ದೊಡ್ಡ ಸ್ಟಾರ್ ಆಗ್ತೀನಿ, ನಂದೊಂದು ಕಟ್ ಔಟ್ ನಿಲ್ಲಿಸ್ತೀನಿ ಅಂತ ಅವಾಗ್ಲೇ ಡ್ರೀಮ್ ಮಾಡ್ದಂತ ಹುಡುಗ ಯಶ್. ಅವ್ರ ಬಗ್ಗೆ ನನಗೆ ಖುಷಿ ಆಗೋ ಒಂದ್ ಮಾತೇನಂದ್ರೆ, ಹೇಳಿದ್ರು ಹಂಗೆ ಕೆಲಸ ಮಾಡಿದ್ರು, ಹಂಗೆ ಸಕ್ಸಸ್ ತಗೊಂಡ್ರು. ಅವ್ರ ಇಂಟರ್ವ್ಯೂಗಳನ್ನ ನಾನು ನೋಡಿದಾಗ ನನ್ಗನ್ಸೋದು, dream big, think big, act big ಅನ್ನೋದು ಅವ್ರ ಮೈಂಡ್ ಸೆಟ್ ಅಂತ ಕ್ಲಿಯರ್ ಆಗಿ ಅರ್ಥ ಆಗ್ಬಿಡುತ್ತೆ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, ಅವರು ಮೂವಿ ಮಾಡ್ಬೇಕಾದ್ರೆ ಅವರ ಮೂವಿ ಕೋ ಸ್ಟಾರ್ ಅಂದ್ರೆ ಆಕ್ಟ್ರೆಸ್ ಜೊತೆಗೆ ಅವ್ರಿಗೆ ಒಂದು ಲವ್ ಆಗಿರುತ್ತೆ. ಇವಾಗ ಒಬ್ರು ರಿಲೇಶನ್ಶಿಪ್ ಅಲ್ಲಿ ಇದ್ದಾರೆ ಅಥವಾ ಲವ್ ಮಾಡ್ತಾ ಇದ್ದಾರೆ ಅಂದ್ರೆ "my baby, my Sonu, my darling" ಹಂಗೆ ಹಿಂಗೆ ಅಂತ ಫೋಟೋಸ್ಗಳು. ಒಂದು ಚೂರು ಕೂಡ ಕಾಂಟ್ರವರ್ಸಿ ಅನ್ನೋದು ಕೂಡ ಕ್ರಿಯೇಟೇ ಮಾಡ್ಲಿಲ್ಲ, ಹೊರಗಡೆಗೆ ಇನ್ಫಾರ್ಮೇಶನ್ನೇ ಬಿಟ್ಕೊಡ್ಲಿಲ್ಲ.
ಇದೇ ಪರ್ಫೆಕ್ಟ್ ಜೋಡಿ.
ಯಶ್ ಅವ್ರಿಗೆ ಬಿಲೇಟೆಡ್ ಹ್ಯಾಪಿ ಬರ್ಡೇ.